ಮಾತಾಡಿ
ಅವ್ರ ಗುಣ ಹಾಕೋತ ಬರ್ತಾರ ನೋಡಿ ಗುರುಗಳು, ಅವ್ರದ್ದು ಬಾಳ ಕಾಣ್ತೈತಿ ನೋಡಿ ಹೆಂಗ್ ಮಾಡ್ತಾರ ಹಾ
ಮಾರ್ಮಿಕವಾಗಿರ್ತಕ್ಕಂಥ ವಿಷಯಗಳನ್ನ ಹೇಳಿ ಬಹಳಷ್ಟು ಸಮಯ ತಗೊಂಡು
ಹೌದು, ಬಾಳಟ್ಟ ಇದನ್ನ ಮಾಡ್ಕೊಂಡು ಬಾಳ ಮಾರ್ಮಿಕವಾಗಿ ತಲಿ ಹಿಡ್ಸ್ಯಾರಲ್ರಿಪ್ಪ.
ಹೌದಿಲ್ಲ.
ಹೌದ್
ಈ ಉದಗಟ್ಟಿ ಮುದುಕಿಗೆ ಏನ್ ಅನ್ಸಾಕತ್ತತಿ,
ಹಾ ಹಾ ಏನ್ ಅನ್ಸತೈತ್ರಿಪ್ಪ?
ನಾ ಬಹಳಷ್ಟ ಟೈಮಿಂಗ್ ತಗೊಂಡು ಬಹಳಷ್ಟ ಮಾತಾಡಿ ಬಹಳ ಬಾಯಿ ಮಾಡಿ ಮಾತಾಡಿನಂದ್ರೆ ನಾನೇ ಹೆಚ್ಚಕ್ಕನು.
ಹಾ ಹಿಂಗ ಅವರೆಲ್ಲ ಮಾಡ್ಯಾರಗಳ ಹೊತ್ತು ಮನೆ.
ಒಟ್ಟು ಹೆಣ್ಣಿಂದ ಬಹಳ ವರ್ಣನೆ ಮಾಡಿ ಹೇಳಿನಂದ್ರೆ ಹೆಣ್ಣು ಹೆಚ್ಚಾಕತ್ತಿ.
ಹಾ ಹಂಗ್ಯಾಂಗ ಹೆಚ್ಚಾಗತ್ತಿ ನಮ್ಮ ಕೈಯಾಸಿಗೆ ಹೊತ್ತು ಮನೆಗೆ ಮತ್ ಮನ್ಯಾಗ ಬರ್ತ ಬರ್ತಾನ ಗೊತ್ತೈತಿ, ಗೊತ್ತಿದ್ದು ಅವ್ರು ಮಾತಾಡಿ ಬಿಡೋಾರ.
ಇಂಥ ಭಾವನೆ ತಲೆಯಾಗ ಬುದ್ಧಿ ತುಂಬೈತೆ ಅವ್ರಿಗೆ.
ಹೌದು ಹೌದ್ರಿಪ್ಪ, ಹೌದು.
ನಿಮಗೆ ಅನಿಸತ್ತೆ ಅದು ಹಂಗಿಲ್ಲ.
ಹಾ ಹಾ
ನಾ ಏನು ಹೇಳಿನಿ,
ಹೌದು, ಕೇಳಿದ್ರೆ ಏನ್ ಹೇಳಿದವ್ರು ಗೊತ್ತಾ ಗೊತ್ತಾ ಇಲ್ಲ ಅವ್ರಿಗೆ.
ಗಂಡಗೆ ದೇವರಂದಾರ, ಗಂಡಗೆ ಗುರು ಅಂದಾರು, ಹೆಂಡತಿಗೆ ಏನಂದಾರು?
ಯಾರು ಗುರು ಅಂದ ಕೇಳತ್ರ
ಇವ್ರು ಹೇಳಕತ್ತಾರ ನಮ್ಮ ಗುರುಗಳು ಬಂದ ಏನ್ ಹೇಳ್ತಾರೋ,
ಏನತ್ರಿಪ್ಪ? ಏನ್ ಹೇಳ್ತಾರೋ ಸೋಳಂದ?
ಪರಮಾತ್ಮ ಪಾರ್ವತಿಗೆ ಅಂದಲ್ಲ, ನೀನ ನನ್ನ ದೇವರ, ನೀನ ನನ್ನ ಗುರು ಅತ್ತ.
ಹಾ ಹಾ ಗುರು
ಪರಮಾತ್ಮ ಅಂದತ್ತ, ಪಾರ್ವತಿ ಕೇಳತ್ತ, ಇವ್ರು ಬಂದಿಲ್ಲ ಹೇಳ್ರತ್ತ.
ಛೇ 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 ಏನು?
ನಾ ನಿಮಗ ಒಂದ ಮಾತು ಹೇಳೇನಿ,
ಹಾ ಏನತ್ರಿಪ್ಪ?
ಒಟ್ಟ ಮಾತು ಮಾತಾಡಿದ್ರ ಜಗತ್ತಿನೊಳಗಿರ್ತಕ್ಕಂಥ ಎಲ್ಲಾ ಹೆಣ್ಣು ಮಕ್ಕಳಿಗೆ ಸಂಬಂಧ ಪಡ್ಬೇಕ.
ಹೌದು, ಮತ್ತ
ಒಂದ್ ಮಾತು ಮಾತಾಡ್ರೆ ಜಗತ್ತಿನೊಳಗಿರ್ತಕ್ಕಂಥ ಎಲ್ಲಾ ಗಂಡು ಮಕ್ಕಳಿಗೆ ಸಂಬಂಧ ಪಡ್ಬೇಕ.
ಪಡ್ಬೇಕಿರ್ಲ.
ಮತ್ತ ಅವಾಗ ಪರಮಾತ್ಮ ಪಾರ್ವತಿಗೆ ದೇವರಂದಾನು,
ಏನತ್ತ?
ಪರಮಾತ್ಮ ಪಾರ್ವತಿಗೆ ದೇವರಂದಾನು, ಪರಮಾತ್ಮ ಪಾರ್ವತಿ ಗುರು ಅಂದಿನಪ್ಪ ಅಂತಂದ್ರ ಇವತ್ತ ಭೂಮಿ ಮ್ಯಾಲೆ ಹೆಂಡತಿಗೆ ಗಂಡ ಯಾಕೆ ಗುರು ಅನ್ನಂಗಿಲ್ಲ, ಗಂಡ ಯಾಕೆ ಹೆಂಡತಿಗೆ ದೇವರ ಅನ್ನಂಗಿಲ್ಲ?
ಹೌದು. ಹಾ ಯಾಕಲ್ಲ ಇಲ್ಲ ಕೇಳಬಹುದಲ್ಲಪ್ಪ.
ಗಂಡನ ಪಾದ ಪೂಜೆ ಹೆಂಡತಿ ಮಾಡೋದು ಯಾಕೆ ಉಳಿತು, ಹೆಂಡತಿ ಪೂಜೆ ಗಂಡ ಮಾಡೋದು ಯಾಕೆ ಉಳಿದಿಲ್ಲ?
ಹೌದು, ಬೇಕಿರ್ಲ. ಹೆಂಗ್ ಹೇಳಕ್ ಬರ್ಲ ಅವ್ರಿಗೆ?
ಯಾರನ್ನ ಕೇಳಿ ಹೇಳಕತ್ತೀರಿ ನೀವು? ಯಾರ ಮುಂದೆ ಹೇಳಕತ್ತೀರಿ?
ಏನ್ ಹೇಳದಪ್ಪ ಇವ್ರನ್ನ, ಬಾಳ
ಆಟ ಹಚ್ಚಿರೇನು ಸಣ್ಣಂಗ?
ಒಂದ್ ಆಟ ನಡೆಸ್ಯಾರ ಇವ್ರನ್ನ, ಪಗಡಿ ಆಟ ಆಡ್ಸ್ಬೇಕಾಗೈತಿ ಇವ್ರನ್ನ.
ನಿಮ್ಮ ನಾಟಕ ನಡೆದಿಲ್ಲ ಇಲ್ಲಿ.
ಹೌದ್ ಹೌದ್ರಿಪ್ಪ.
ನೀ ಕೇಳಿಲ್ಲ ಆಮೇಲೆ ಕಾಕ, ನಮ್ಮ ಮುದಿಕೊಂದು ದೃಷ್ಟಾಂತ ಹೇಳಿತ್ತು.
ಹಾ ಏನತ್ತ?
ಏನು ಚಂದ ಅಂದಿನಿ,
ಹಾ ಏನ್ ಚಂದದಿ.
ಅವು ಅಂದ್ರ ಅವತ್ತ, ಅವು ಅಂದ್ರ ಹೆಚ್ಚಿನ ಕೆತ್ತ.
ಹಾ
ಒಂಬತ್ತು ತಿಂಗಳ ಒಂಬತ್ತು ದಿನ ಹೊತ್ತು ಎತ್ತು ಹಡದು
ಹಾ ಜೋಪಾನ ಮಾಡಿ ನಿನ್ ಎದಿ ಹಾಲ ಆಟಕ್ಕೆ ಎಡಿ ಬಾಯ ಕೊಟ್ಟು ಮಲ್ಲಿ ಹೇಳ್ತಾರ ಅವ್ರ.
ಮಲಿ ಹಾಲು ಕುಡಿಸಿ
ಹೌದು.
ಮತ್ತೆ ಹುಡುಗಿ ಎತ್ಕೋತಂದ್ರ ನಾ ಮುಕ್ಳಿ ತೊಳಿತು,
ಹಾ ನೀ ಯಾಕೆ ತೊಳಿಲಿಲ್ಲ, ನೀ ಕುಡು ಬಂದ್ ಹಂಗ ಮಲ್ಕೋತಿ ಅಂತ ಮಲ್ಕ.
ಮತ್ತ ಅಪ್ಪಂದ್ರ ಹೆಚ್ಚಿನ ಅಂತ ಹೇಳ್ತೀನಿ, ನೀ ಯಾಕೆ ಬಂದ್ ತೊಳಿಲಿಲ್ಲ ಅಂತ.
ಹ್ಮ್ ನೋಡ್, ನಮ್ಗೆ ನಮ್ಗೆ ಕೊಡಬೇಕು ತೊಳಿದ, ನೀವು ಹಡ್ದಿರ್ದು ತೊಳಿಬೇಕಲ್ಲ ಮತ್ತೆ ಯಾರು?
ಅಲ್ಲ ಮುದುಕಿ, ನೀ ಅದನ್ನೆಲ್ಲ ಮಾಡ್ಲಿಕ್ಕಂದ್ರ ನಿನ್ನೇನು ಬಗ್ಗಕ್ಕೆ ತಂದಿವತ್ತು ತಿಳ್ಕೊಂಡಿ.
ಹೌದು ಹೌದ್ರಿಪ್ಪ.
ನಾ ಮಾಡಿ ಬಿಟ್ಟಿರ್ತೀವಿ ಹಂಗ ಇಂಜೆಕ್ಷನ್ ಒಂಬತ್ತು ತಿಂಗಳು ಹೊರಬೇಕ,
ಹಾ ಸೂಚನ ಹತ್ರಪ್ಪ ಬಾಳ ಕೆಟ್ಟ.
ಮಕ್ಕಳ ಜೋಪಾನ ಮಾಡಬೇಕ.
ಹೌದು,
ಅದನ್ನ ಬಿಟ್ರೆ ನೆಗಲ ಹೊರಕ್ ಬರ್ತೀನಿ ನಮ್ ಜೋಡಿ,
ಹಂಗ್ಯಾಗ ನೋಡಿದ್ರಿ?
ನಟ್ ಕಡೆಕ್ ಬರ್ತೀಯ?
ಹಾ ಏನು?
ನಿನ್ನ ಕೆಲಸ ಏನ?
ಹಾ
ಗಂಡ ಏನ್ ಹೇಳ್ತಾನಂದ್ರೆ ಕೇಳಬೇಕು, ಗಂಡ ಹೇಳಿದ ಕೆಲಸ ಮಾಡಬೇಕು.
ಮಾಡ್ಬೇಕಲ್ಲ.
ಅದಕ್ಕಾಗಿ ನಿನ್ನ ಗಂಡ ಮಾಡ್ಕೊಂಡು ಬಂದಿರ್ತಾನ.
ಹೌದು, ಏನಂತ
ಮದ್ವೆ ಯಾಕೆ ಮಾಡ್ಕೊಂಡಿರ್ತಾನ ಗಂಡ?
ಹೆಂಗ್ರಿಪ್ಪ, ಎದಕ್ ಮಾಡ್ಕೊಂಡಿರ್ತಾನ?
ಎದಕ್ ಮಾಡ್ಕೊಂಡಿರ್ತಾನ
ಹೇಳಿದಂಗ ಕೇಳ್ಬೇಕು, ಸುಮ್ಮನೆ ಇರ್ಬೇಕ. ಹೊರಗೆ ಹೋಗಿ ಸಾವಿರ ಮಾಡಕ್ ಹೋದಿ ಒಳಗ್ ಗಪ್ಪ ಇರ್ಬೇಕನೇ ಹೇಳ್ತಾನ. ಮತ್ ನಾ ಇನ್ನೊಮ್ಮೆ ಹೊರಗೆ ಬಂದ್ರೆ ಬಡಿತಾರ.
ಹೇಳಿದ್ರಪ್ಪ.
ಹಾ
ಏ ನಾ ಮುಕ್ಕಳು ತೊಳಿತೀನಿ, ನೀ ತೊಳೆದೇನತ್ತ ತೊಳೆದೇನ್ ಮಾಡ್ತಿ?
ಹಾ ತೊಳೆ ಮಾಡ್ತಾರ ತಂದಿರ್ತಾನ ಗಂಜಿ ಕಂಡಾಪಡಿ ಖರ್ಚು ಮಾಡಿ ಮಂಡಪ್ ಬಿಡೋದು.
ಅದಕ್ ಅದಕ್ಕತ್ಲೆ ನಮ್ಮ ಹಿರಿಯರೊಂದು ಹಾಡ ಬರೆದಿಟ್ಟು, ಒಂಬತ್ತು ತಿಂಗಳ ಹೊತ್ತೆವ್ವ ನಿನಗಂದ್ರು ಬಾಡಿಗೆ ಕತ್ತೆವ್ವ, ನೀನು ಬಾಡಿಗೆ ಕತ್ತಿದ್ದಂಗ.
ಹೌದು ಹೌದು ಹೌದ್ರಿಪ್ಪ. ಹಾ ಹಾ
ಒಟ್ಟ ಹೆಣ್ಣು ಮಕ್ಕಳಂದ್ರ ಏನ?
ಹೆಂಗ್ರಿಪ್ಪ?
ಗಂಡ ಹೇಳಂದ್ರೆ ಹೇಳ್ಬೇಕು, ಕುಂಡ್ರಂದ್ರ ಕುಂಡ್ರಬೇಕು, ಡುಬ್ಬದಾಗ ಎರಡು ಗುಮ್ಮಿದ್ರು ಗುಮ್ಮಿಸ್ಕೋಬೇಕು.
ಮತ್ ಗುಮ್ಸೋದು ಆಟ ಇರ್ತದ, ಮತ್ ಯಾರಿಗೆ ಹೇಳ್ತಾರೆ ಗುಮ್ಸೋತಾರ ಅವ್ರು?
ಯಾಕತ್ತ ಕೇಳು.
ಯಾಕ್ರಿಪ್ಪ ಎದ್ರ ಸಂಬಂಧ?
ಹಿರಿಯರು ಒಂದು ಶಾಸ್ತ್ರ ಮಾಡ್ಯಾರ, ಸುಳ್ಳಲ್ಲ, ಅದು ಪುರಾಣಕ್ಕೂ ಐತಿ.
ಹೌದು, ಪ್ರಾಣದಾಗ ಐತೆ.
ಪುರಾಣದೊಳಗೆ ಏನು ಬರ್ದಾರು?
ಏನ್ ಬರ್ದಾರಿಪ್ಪ?
ಹೆಂಡತಿ ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳುವ ಅಧಿಕಾರ, ಹೊಡೆಯುವ ಅಧಿಕಾರ ಗಂಡಗೈತಿ ಅಂತ ಹೇಳಿ ಬರ್ದಾರ ಅವರು.
ಹೌದ್ ಹೌದ್ರಿಪ್ಪ.
ಅದನ್ನ ನಮ್ಮ ಶಾಸ್ತ್ರ ಮಾಡುವಂತ ಹಿರಿಯರು ಏನ್ ಮಾಡ್ಯಾರು?
ಹಾ, ಏನ್ ಮಾಡಿದ್ರು?
ತಿರುಗಿ ಒಮ್ಮೆರ ಎತ್ತ ಬಡಿಬೇಕತ್ತ, ತಿಂಗಳಿಗೆ ಒಮ್ಮೆರ ಹೆಂಡತಿನ ಬಡಿಬೇಕತ್ತ.
ಬಡಿಬೇಕಲ್ಲ ಅಂದಾಗ ಬರೋಬರ ಇರ್ತಾರ ಅವ್ರಿ.
ಏ ಮಾರತ್ತಿ ನಾ ಹೇಳ,
ಏ ಮಾರುತಿ ನಿನಗೆ ಹೇಳಕತ್ತಾರ, ನೀ ಏನ್ ನೋಟ್ ಹಾಕ್ತೀಯ?
ಏ ಹಂಗಿಲ್ ಕಕ್ಕ, ಮತ್ ನಾ ಹೇಳತ್ತಿನ ನೀವು ಮನ್ಯಾಗ ಹೋಗಿ ಬಿಡ್ದ ನಮ್ಮ ಬಂದಕತ್ತಿ.
ಹೌದ್ ನೇಲ ಬಡದ್ರ ಮತ್ತೆ ಹಾಕೊಂಡು ಬ್ಯಾರೆ ಆಗತ್ತಪ್ಪ, ಬಿಡ್ಯಾಕದ್ ಹೊದಿ.
ಹೌದಿಲ್ಲ?
ಹೌದ್ ಮೊದಲು.
ಏನ್ ಹೇಳ್ಯಾರ?
ಹೌದ್
ತಿರುಗಿ ಒಮ್ಮೆರ ಎತ್ತ ಬಡಿಬೇಕತ್ತ, ತಿಂಗಳಿಗೆ ಒಮ್ಮೆರ ಹೆಂಡತಿನ ಬಡಿಬೇಕತ್ತ.
ಹಾ, ಗಡಬಡಿ ಸದಕರ ಬಿಡಿಯಾಕ ಹೋಗಿ ಏನಾರು ಮಾಡಿ ಕೊಂದಿ ಮತ್ತೆ ಎಲ್ಲರಿ ಮತ್ತ ನೀನು.
ಮತ್ತ ಗಂಡ ಹೇಳಿದ ಕೆಲಸ ಮಾಡ್ಲಿಕ್ಕೆ, ಮಕ್ಕಳು ಮುಗುಳಿ ತೊಳಿಲಿಕ್ಕೆ ನಿನ್ನೆ ಯಾವ ಇಟ್ಕೋತಾನ ಮನ್ಯಾಗ?
ಹೌದು, ಹಂಗ್ಯಾಕ ನೀವು ಬರೋದ್ರಿಪ್ಪ?
ಏನ್ ಬಿಡೇಕ್ ಮಾಡ್ತಿ ಮಕ್ಕಳ ಚಾಪನ್ ಮಾಡ್ಲಾರ್ದ?
ಮತ್ತ ಮತ್ತೊಂದ್ ಮತ್ತೊಂದ್ ತೋರ್ದಾಗತ್ತೆ ಏನಾಗಣ.
ಇರ್ಲಿ ಕಕ್ಕ, ನೀನ್ ಮಾತಾ ವಿಕೋ ಆಗತ್ತಾವ, ಸರಿಯಾಗಿ ಕೇಳುವಲ್ಲ ಇಲ್ಲಿ.
ಹೌದ್ ಹೌದ್ರಿಪ್ಪ.
ಹೊರಗೆ ಚಂದ ಕೇಳತೈತೆ ಅದು, ಹೌದಿಲ್ಲ?
ಹೌದು. ಹಾ ಹಾ ಏನತ್ತ?
ನೋಡೋಣ ಮಾತು ಹೇಳಲ್ಲ ಇಲ್ಲಿ. ಗಂಡಂದ್ರ ದೇವರ, ಗಂಡಂದ್ರ ಗುರು, ಗಂಡಂದ್ರ ಮಹಾದೇವ, ಗಂಡಂದ್ರ ಬ್ರಹ್ಮ, ಗಂಡಂದ್ರ ವಿಷ್ಣು, ಗಂಡನೇ ಶಿವ ಅನಿಸ್ಕೊಂಡಾನ.
ಹೌದು ಹೌದ್ರಿಪ್ಪ.
ಇದಕ್ಕೆ ನೀವು ತೋಡಿಯನ್ನು ಕೊಡ್ಬೇಕು. ನಿಮಗ ಪುರಾಣದೊಳಗೆ ಸಿಕ್ಕಿತಪ್ಪ ಅಂತಂದ್ರ
ಏನ್ ಕೊಡ್ಬೇಕಾಗ್ಯದ್ರಿಪ್ಪ ತೋಡಿ ಅವ್ರ?
ಗಂಡನ ಪಾಲ್ಗಿ ಹೆಂಡತಂದ್ರ ದೇವರಿದ್ದಂಗ, ಹೆಂಡತಂದ್ರ ಲಕ್ಷ್ಮಿ ಇದ್ದಂಗ, ಹೆಂಡತಂದ್ರ ಸರಸ್ವತಿ ಇದ್ದಂಗ.
ಹೆಂಗ್ ಕೊಡತ್ ಹೇಳತ್ ನಾ ಅವ್ರಿಗೆ.
ಹಿಂಗ ನಿಮಗ ತೋಡಿ ಕೊಡಾಕ ನೀಗಿತ್ತಿತ್ತು ಕೊಡ್ರಿ, ಇಲ್ಲಂದ್ರ ನನ್ನ ಕೇಳ್ರಿ.
ಹಾ, ಇಲ್ಲ ಅಂದ್ರ
ಇಂತಾದ ಪುರಾಣದಾಗ ಗಂಡಗೆ ಹೆಂಡತಿ ಹಿಂಗಂದಾಳ, ಬಟ್ಟ ಉದಗಟ್ಟಿ ಊರಾಗ ಕೊಟ್ಟು ಹೋಗ್ಲಿಕ್ಕೆ ನನ್ನ ಇಲ್ಲೇ ಕಟ್ಟಿ ಹಾಕ್ರಿ.
ಶಬಾಷ್, ಬಾಳ ಗಚ್ಚಾದ್ರೆ ಮತ್ ಗಂಡ ಹಾಡೋ ಗಂಡ ಮಕ್ಕಳು ಮತ್ ಹಿಂಗ
ನಲ್ವತ್ತು ವರ್ಷ ಗಂಟ್ಲೆ ಹೆಣ್ಣು ಬೆಳೆಸಿಲ್ಲ, ಹಿಂಗ ಹೆಣ್ಣು ನಮ್ಮ ಕೈಯಾಗ?
ಶಬಾಷ್, ಹಿಂಗ ಹಿಂಗ ಹೇಳ್ರಿ ನಾವ್ರ ಗಪ್ಪ ಹಾಕ್ತಾರ.
ನಿಮ್ಮ ಹೆಣ್ಣು ನಿಪುಣದವ್ರ ಕೈಯಾಗ ಎಂದೂ ಬೆಳೆದಿಲ್ಲ.
ಹಾ ಹೌದ್ರಿಪ್ಪ, ಬಾಳ ಬರ್ತಳಪ್ಪ ನಿಂತು ಹಾಡು.
ಒದ್ದಾಡಿ ಇರ್ಲಿ, ಬಹಳ ಹಿರಿಯರ ಜೊತೆ ನಾವು ಯಾಕೆ ನಿಮ್ಮನ್ನ ಕೆಣಕಾಕತ್ತು, ನಿಮ್ಮಿಂದ ನಾವು ತಕ್ಕೋಬೇಕಾಗತ್ತಿ.
ಹಾ, ನಾ ತಕೋಬೇಕು ಅಂತ ಹೇಳ್ತಾರ.
ಆದ್ರೆ ಇದು ಮುದುಕಿ ಹೆಂಗ್ ಮುದುಕಿ ಏನ್ ಮಾಡ್ತೈತಿ ಗೊತ್ತೇನೆ?
ಹಾ ಹಾ
ಹುಡುಗ ಎಲ್ಲಾರು ನಂದು ಕಸ್ಕೊಂಡ್ ಹೋದಿತ್ತು ಬಾ ಅಂತೇಳಿ ನನಗಿಂತ ಹೆಚ್ಚು ಅದಾವ ನನ್ನ ಹೊಳೆ ಕೇಳಾಕತ್ತಿ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಇರ್ಲಿ ನೋಡು, ಮಾತುಗಳೆಲ್ಲ ಹೋಗ್ಯಾವು.
ಹಾ. ಏನತ್ತ?
ನಾ ಏನು ಹೇಳಿನಿ?
ಏನಂತ ಹೇಳಿರಿಪ್ಪ?
ಸುಣ್ಣದೊಳಗೆ ನನ್ನಪ್ಪ ಪರಮಾತ್ಮದಾನ, ಅವನಿಂದ ಬ್ರಹ್ಮ ವಿಷ್ಣು ಮಹೇಶ್ವರ ಹುಟ್ಟ್ಯಾರ, ಬ್ರಹ್ಮನಿಂದ ಬ್ರಹ್ಮಾಂಡ ಹುಟ್ಟ್ಯದ, ಬ್ರಹ್ಮನಿಂದ ಹುಟ್ಟಿದ ಕಾರಣಕ್ಕಾಗಿದ ಬ್ರಹ್ಮಾಂಡ್ಲ ತಂದ್ರು ತನ್ನೆ.
ಹಾ, ಶೂನ್ಯದೊಳಗೆ. ಹೌದು ಹೌದು ಹೌದ್ರಿಪ್ಪ.
ಅದಕ್ಕೆ ಸರ್ಜೋಡಿ ಗುರುಗಳು ಏನ್ ಹೇಳಿದ್ರು?
ಏನತ್ತ?
ಬಹಳ ಚಂದ ಹೇಳಿದ್ರು ಅವರು.
ಬಾಳ ಬಿರ್ಸ ಹೇಳ್ತಾರ.
ಅವರವ್ವ ಲಕ್ಷ್ಮೀದೇವಿ ಬ್ರಹ್ಮಾಂಡ ತಯಾರು ಮಾಡ್ಲತ್ತ, ಆ ಒಳಗೇನು ನೀರ ಮತ್ತು ಕೊಬ್ಬರಿ ಸೊಟ್ಟಿ ಪತ್ ಪುಚ್ಚ
ಹ್ಞೂನ್ರಿ. ಏನಪ್ಪ ಎದ್ರ ಕೊಬ್ಬರಿ ಬಡ್ಡಿ ಹೋಗ್ರಿ?
ಮ್ಯಾಲ ಬೈಲೈತಿ, ಹಂಗ ನಮ್ಮದು ಬ್ರಹ್ಮಾಂಡ ಐತಿ.
ಹಾ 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 ಹಾ.
ಹಂಗ ಇರು ಬ್ರಹ್ಮಾಂಡ ಎಲ್ಲೈತಿ?
ಎಲ್ಲಿ ನಮ್ಮನ್ನ ಕೇಳಾಕತ್ತಾರ ಅವ್ರಿ.
ಹಂಗಲ್ಲ ಅವ್ರು ನಾವು ಕೇಳ್ಬೇಕಾಗೈತಿ.
ಹಾ, ಅವ್ರ.
ಏಳು ಆವರಣಗಳದಾವ ಅಂದ್ರಿಲ್ಲ,
ಹೌದು
ನೀರ ಕೊಬ್ಬರಿ ಪಟ್ಟಿ ಪುಚ್ಚ ಶಟ್ಟಿ ಬೈಲ, ಇವು ಏಳು ಕೂಡ್ಕೊಂಡಾಗ ನಿಮ್ಮ ಬ್ರಹ್ಮಾಂಡ.
ಹೌದು ಹೌದ್ರಿಪ್ಪ. ಹೌದು
ನಮ್ಮ ಬ್ರಹ್ಮಾಂಡ ಒಂದು ಅಂಡದ ಆಕಾರ, ತತ್ತಿ ಆಕಾರ.
ಹೌದು ಹೌದ್ರಿಪ್ಪ.
ಹಂಗ ಒಂದು ತತ್ತಿಗೆ ನೋಡು,
ಹಾ, ಒಂದ್ ತಟ್ಟಿಗೆ.
ಒಂದು ತತ್ತಿ ಕುದಿಸಿದಪ್ಪ ಅಂತಂದ್ರ ಮ್ಯಾಲ ಸಟ್ಟಿರ್ತದ, ಹಂಗ ಮ್ಯಾಲ ಆಕಾಶದ, ಹೌದಿಲ್ಲ?
ಹೌದು, ಸೊಟ್ಟಿ ಇರ್ತದ್ರಲ್ಲ. ಹೌದು ಹೌದು ಹೌದ್ರಿಪ್ಪ.
ಒಳಗ ಬಿಳಿದ ಒಂದು ಪದರ ಬರ್ತದ ತತ್ತಿ ಒಳಗ, ಹಾ ಹಂಗ ಆಕಾಶದ ಒಳಗಡೆ ಒಂದು ಅರಿಶಿನ ಉಂಡೆದ, ಹಂಗ ಉಂಡಿ ಆಕಾರ ಗೋಲಾಕಾರ ಈ ಭೂಮಿ ಐತಿ.
ಗುಂಡ ಅಂತದ್ ಗುಂಡ ಅಂತದ್ರಿ. ಹಾ ಹೌದು. ಹಾ, ಅರಿಶಿನ ಉಂಡಿ. ಹೌದು.
ನಿಮ್ಮದು ಏಳು ಆವರಣದ ಭೂಮಿ ಐತ್ಲೆ, ಅದು ಎಲ್ಲಿ ಐತಿ, ಅದು ಹೆಂಗೈತಿ, ಅದ್ರಾಗ ಯಾರು ವಾಸ ಮಾಡಕತ್ತಾರ?
ಅದೆಲ್ಲೈತಿ, ಅದು ಹೆಂಗೈತಿ ಹೇಳ್ಬೇಕದನ್ನ.
ಒಟ್ಟ ಈ ಬ್ರಹ್ಮಾಂಡ ನಂಬತ್ ನೋಡ.
ಹೌದು.
ಉದಾಹರಣೆ ಕೊಡ್ತೀನಿ ನೋಡಿ ನೀಗಿನ, ನೀ ಹೋಗ್ಬೇಡ ಹುಡುಗೇನು ನಿನ್ಗೆಲ್ಲ ಕಡೆಂಗಿಲ್ಲ ಬಾಯಿಲಿ
ಛೇ ಛೇ. ಹೌದು ಹೌದ್ರಿಪ್ಪ.
ಮುದುಕಿ ಹಾಕೋ ಹೊಂಟ್ಲದ.
ಏರ್ಲಿ ಹೇಳ್ರಿ, ನಿಮಗ ಆಸ್ತಾರ ಸ್ವಲ್ಪ ಎಟ್ಟು ಆಗ್ಲಿ. ಯಾರು ಬೇರೆ ಬೇರೆ ಹೊತ್ತು ಮಳೆ ಐತಿ ನಿಮಗ ಗತ್ತತಾರ ಅವ್ರ.
ಹುಡುಗ ಹೊಸಾದತ್ತಲ್ಲ ಅಂಜಾಕ್ ಹೋಗ್ಬೇಡಿ, ಇನ್ನೇನ್ಗೆಲ್ಲ ಕಡಿದಿಲ್ಲ ಅದು ಹುಡುಗ.
ನೋಡಿ ಇವ್ರ ಯಾವ ಹೊಂಟ್ರ ಗುರುಗಳು, ಇವ್ರು ನೋಡ್ರಿ ಹೆಂಗ್ ಹೋಗ್ಕಾರ ನೋಡು. ಹಾ ಹಾ ನೋಡ್ ನೋಡ್.
ಇರ್ಲಿ,
ಹಾ, ಹೆಂಗ್ ಕೈ ಮಾಡ್ತಾರ, ಹೆಂಗ್ ಚಂದ ಹೋಗ್ಕಾರ ನೋಡ್.
ಮುದುಕಿ ಮೂರ್ ಸಲ ಸಿತ್ತಿಗೆ ನಮ್ಮ ಕೈಯಾಗ ಸಿಕ್ಕ, ಮೂರು ಬರೇ ಆತು ಊಟಕ್ಕೆ ಹೊಂಟತಿ,
ಹೌದು ಹೌದ್ರಿಪ್ಪ. ಎರಡು ಚಂದ ಕೈ ಬಿಸಾಡ್ತಾರ ನೋಡು.
ಹೌದಿಲ್ಲ?
ಚೀಸ.
ಇರ್ಲಿ, ನಮ್ಮ ಬ್ರಹ್ಮಾಂಡ ಹಿಂಗೈತಿ, ನಿಮ್ಮ ಬ್ರಹ್ಮಾಂಡ ಏಳು ಆವರಣದ ಅಂದ್ರಿ, ಇದು ಎಲ್ಲೆಲ್ಲ ಐತಿ?
ಹೌದು. ಹಾ, ಎಲ್ಲೈತಿ? ಹೌದು ಕೇಳಪ್ಪ.
ಇದು ನಿಮ್ಮನ್ನ ಕೇಳೋದು ಒಂದನೇ ಪ್ರಶ್ನೆ ಈ ಪಾಳ್ಯದೊಳಗ.
ಹೋರಪ್ಪ, ಹಸ್ದಾರ ಅವ್ರ ಹೊಂಟಾರ.
ಇನ್ನು ಎರಡನೇದು ಏನಪ್ಪಾ ಅಂತಂದ್ರ, ಈ ಬ್ರಹ್ಮಾಂಡ ನಮ್ಮದತ್ತೇಳಿ ನಾವು ಉದಾಹರಣೆ ಕೊಡ್ತೇನೆ.
ಹಾ ಹಾ, ಏನೈತ್ರಿಪ್ಪ? ಹೌದು.
ಇದೇಗಿನ ಪಾಳ್ಯದೊಳಗ ಬ್ರಹ್ಮದೇವರು ಏನು ಮಾಡಿದ? ಬ್ರಹ್ಮಾಂಡ ಹುಟ್ಟಿಸಿದ.
ಹಾ, ಹುಟ್ಟಿಸ್ಯಾನ್ರಿಪ್ಪ.
ಅದೇ ಪಾಳ್ಯದೊಳಗ ಒಂದು ಪದ್ಯ ಹಾಡಿವಿ.
ಹೌದು.
ಬ್ರಹ್ಮದೇವರು ಏನು ಹುಟ್ಟಿಸಿದ?
ಏನ?
ಆನೆ ಹುಟ್ಟಿಸ್ಯಾನ, ಕುದುರೆ ಹುಟ್ಟಿಸ್ಯಾನ, ಒಂಟೆ ಹುಟ್ಟಿಸ್ಯಾನ, ಪಶು ಪಕ್ಷಿ ಹುಟ್ಟಿಸ್ಯಾನ, ಕ್ರಿಮಿಕೀಟ ಹುಟ್ಟಿಸ್ಯಾನ.
ಹೌದು.
ಇರುವಿ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಸೃಷ್ಟಿ ಮಾಡಕತ್ತ.
ಹದ ಅದಾರ್ರಿಪ್ಪ.
ಸೃಷ್ಟಿ ಮಾಡಿ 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 ಈ ವಿಶಾಲವಾಗಿರ್ತಕ್ಕಂಥ ಜಗತ್ತನ್ನೊಮ್ಮೆ ಕಣ್ಣು ತೆರೆದು ನೋಡಿದಾಗ ಈ ಜಗತ್ತ ದೌಡ ತುಂಬಲಿಲ್ಲ.
ಹಾ ಹಾ. ಹೌದು. ಹಾ.
ಅವಾಗ ನನ್ನಪ್ಪ ಬ್ರಹ್ಮದೇವರು ಏನು ಮಾಡಿದ?
ಏನ್ ಮಾಡಿದ?
ನಾವೊಬ್ಬ ಸೃಷ್ಟಿ ಮಾಡ್ಕೋತ ಕೂತ್ರ ಈ ಜಗತ್ತ ದೌಡ ತುಂಬಂಗಿಲ್ಲ ತಿಳ್ಕೊಂಡು ತನ್ನಂಗ ತಾನೇ ಸೃಷ್ಟಿಯಾಗುವಂತ ಸೃಷ್ಟಿಯನ್ನ ನಿರ್ಮಾಣ ಮಾಡ್ಬೇಕಂತ ತಿಳ್ಕೊಂಡು
ಹೌದು. ಹಾ, ಏನ್ ಮಾಡಿದ್ರು?
ಮೊಟ್ಟ ಮೊದಲ ಭೂಮಿ ಮ್ಯಾಲ ಒಂದು ಹೆಣ್ಣ ಒಂದ ಗಂಡ ಹುಡ್ಸ್ಯಾನೋ. ಇಲ್ಲಿ ಬತ್ತು ನೋಡು ನಿಮ್ಮ ಹೆಣ್ಣ.
ಹೌದು ಹೌದ್ರಿಪ್ಪ, ನೋಡಪ್ಪ ಇಲ್ಲಿ ಐತ್ ಚೀಸ್ ಎಲ್ಲ.
ಒಟ್ಟ ಇಲ್ಲಿ ತನ ನಿಮ್ಮ ಹೆಣ್ಣ ಇಲ್ಲ.
ಹೌದು,
ನೀವ್ ಹೇಳುದೆಲ್ಲ ಬಂಡೋಲ
ಏನ್ ಮಾಡಿ ಹೇಳ್ತಾರಲ್ರಿ ಅವ್ರ ಹಂಗ ಯಾವತ್ತು.
ಅದಿಲ್ಲ. ಒಟ್ಟ ಹೆಣ್ಣ ಅನ್ನೋದ ಇದ್ರಿಕಿಲ್ಲ.
ಹಾ ಹಾ
ನನ್ನಪ್ಪ ಬ್ರಹ್ಮದೇವರಿ ಬ್ರಹ್ಮಾಂಡ ಮಾಡಿ ಎಲ್ಲಾ ಜೀವರಾಶಿ ಹುಟ್ಟಿಸಿ ಮೈಥುನ ಸೃಷ್ಟಿ ಅಂತಕ್ಕಂಥ ಸೃಷ್ಟಿ ಆಗ್ಬೇಕಂತ ತಿಳ್ಕೊಂಡು ಒಂದು ಹೆಣ್ಣ ಒಂದು ಗಂಡ ಹುಟ್ಟಿಸಿದ.
ಹೌದು ತಿಳ್ಕೊಂಡು ಹೌದು ಹೌದ್ರಿಪ್ಪ.
ಇದೇ ಒಂದು ಹೆಣ್ಣ ಗಂಡಿಗೆ ಏನು ಮಾಡಿದ?
ಏನ್ ಮಾಡಿದ?
ಗಂಡ ಮಗನ ಕೈಯಾಗ ತಾಳಿ ಕೊಟ್ಟು ಹೆಣ್ಣು ಮಗಳ ಕೊಳ್ಳಾಗ ಕಟ್ಟಾಕ ಹಚ್ಚಿದ.
ಹಾ, ಗಂಡ ಮಗಳ ಕೈಯ ತಾಳಿ ಕೊಟ್ಟು ಹೆಣ್ಣು ಮಗಳ ಕೊಳ್ಳ ಕಟ್ಟಪ್ಪ ಅಂತ ಹೇಗ್ಯಾರ.
ಅವಾಗ ಒಂದೇ ಗಂಟೆ ಹಾಕ್ಲಿಲ್ಲ, ಎರಡು ಗಂಟೆ ಹಾಕ್ಲಿಲ್ಲ.
ಹಾ, ಏಸ್ ಮೂರ್ ಹಾಕಿರನ್ರಿ?
ನನ್ನಪ್ಪ ಬ್ರಹ್ಮದೇವರ ಹುಡುಗಿಗೆ ಹೇಳಿದ, ಹುಡುಗಿ ಕೊಳ್ಳಾಗ ಮೂರು ಗಂಟೆ ಹಾಕಿ ತಾಳಿ ಕಟ್ಟತ್ ಹೇಳಿದ.
ನೋಡಪ್ಪ ಏನು ಮಾಡ್ತಿ ಗೊತ್ತಾ, ಮೂರ್ ಗಂಟೆ.
ಕಾಕ ಹಳದ್ ಕಾಕ, ಈಗ ಸದ್ಯ ಮದುವೆ ಮಾಡಿಸ್ತೀರಿ ನೀವು ಹುಡುಗರೆಲ್ಲ ಮುಂದೆ ನಿಂತ.
ಹಾ ಹಾ ಹೌದಪ್ಪ, ಹೌದು.
ಹುಡುಗ ತಪ್ಪಗಾಟಾಗಿ ಎರಡು ಗಂಟೆ ಹಾಕಿ ಬಿಟ್ಟಂದ್ರೆ ಹೆಂಗ? ಮೂರು ಗಂಟೆ ಹಾಕಬೇಕವ.
ಹಾಗಬೇಕಲ್ಲ, ಯಾಕೆ ಎದುರ್ಸ ಬಂದ್ರಪ್ಪ?
ಯಾಕೆ ಹೇಳು? ಅವಾಗ ಸೃಷ್ಟಿಯಾಗುವ ಕಾಲಕ್ಕೆ ಬ್ರಹ್ಮದೇವರ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಕ್ಕಂತ ಮೂರು ಗಂಟೆ ಹಾಕ್ಯಾನು.
ಹೌದು.
ಈಗ ಸದ್ಯ ಸ್ವಾಮಿಗಳ ಮುಂದೆ ಕೂತ ಮದುವೆ ಮಾಡುವಾಗ
ಹಾ ಹಾ ಸ್ವಾಮಿ ಕೂತ್ ಮದುವೆ ಮಾಡುವಾಗ
ಹುಡುಗಿ ಕೊಳ್ಳಾಗ ತಾಳಿ ಕಟ್ಟಬೇಕಾದ್ರೆ ಬಿಗಿಯಲ್ಲಿ ಮೂರು ಗಂಟೆ ತಾರವ್ರು.
ಬಿಗಿತಮ್ಮ ಚಲೋ ಬಿಗಿರಿಕಂಗ್ ಕಟ್ಟ ಗಸ ಎತ್ತರ.
ಆ ಮೂರು ಗಂಟೆ ಯಾವು? ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಕ್ಕಂತ ಮೂರು ಗಂಟೆ.
ಹೌದು
ಅವಾಗ ಹಾಕುವಂತ ಗಂಟೆ ಈಗ ಸದ್ಯ ಹಾಕ್ತಾರಪ್ಪ, ಸದ್ಯ ಮದುವೆ ನಡೆದ್ರೆ ಹಾಕ್ತಾರಪ್ಪ ಅಂತಂದ್ರ ಅವಾಗ ಆಗಿರ್ತಕ್ಕಂಗ ಮದುವೆ ಈಗ ಹಾಕೈತಿಪ್ಪ ಅಂತಂದ್ರ ಈ ಬ್ರಹ್ಮಾಂಡ ನಮ್ಮದ.
ಹೌದು ಹೌದು ಹುಲ್ಲಿಯೋ.
ನಮ್ಮ ಭೂಮಿ ಹುಟ್ಸಾಳ ಅಂದಿಲ್ಲ, ಅದು ಎಲ್ಲೈತಿ?
ಹಾ, ಬೇಕ್ರ ಕಾರಣ ಅದಕ್ಕ ನಮ್ಮದು ಬ್ರಹ್ಮಾಂಡ
ಇದು ನಮ್ಮದಿದೆಲ್ಲ. ಈ ಬ್ರಹ್ಮಾಂಡ ನಮ್ಮದೈತಿ.
ಆಯ್ತ್ರಲ್ಲ.
ನಿಮ್ಮದು ಏಳು ಆವರಣ ಬ್ರಹ್ಮಾಂಡ ಎಲ್ಲೈತಿ? ಅದು ಕೂನ್ ಏನೈತಿ?
ಹೌದು, ಹೇಳ್ತಾರೆ ಹೇಳ್ತಾರಪ್ಪ.
ಇದು ಒಂದೇ ದೃಷ್ಟಾಂತ, ಇದು ಕೂನ್ ನಮ್ಮದನ್ನೋದಕ್ಕ.
ಹೌದು.
ಇನ್ನು ಮುಂದಿನ ಪಾಳಕ್ಕೆ ಮತ್ತೊಂದು ದೃಷ್ಟಾಂತ ಕೊಡ್ತಾನೆ, ಇದೇ ಭೂಮಿ ನಮ್ಮದನ್ನೋದಕ್ಕ.
ಹಾ, ಕೊಡ್ಲ ಹೇಳಪ್ಪ.
ಹೌದಿಲ್ಲ?
ಹೌದು.
ಅದು ಮುಂದೆ ಸಂದರ್ಭಕ್ಕೆ ನೋಡೋಣ.
ಹಾ ಹಾ ನೋಡೋಣ್ರಲ್ಲ ಹೆಂಗದರಪ್ಪ ವಿಚಾರ?
ಇಲ್ಲಿ ವಿಚಾರ ಹೆಂಗ? ಈ ಭೂಮಿ ಮೇಲೆ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಉದ್ಭುಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ.
ಲಕ್ಷ ಲಕ್ಷ. ಹೌದು.
ಅಂಡಜ ಇಪ್ಪತ್ತೊಂದು ಲಕ್ಷ ಅಂತಂದ್ರೆ ತತ್ತಿ ಹಾಕಿ ಮರಿ ಮಾಡಿ ಮಕ್ಕಳ ಮಾಡ್ತಾವ್.
ಹಾ, ಮಾಡ್ತಾರಲ್ಲ.
ಇವು ಕಂಡೋಜ ಅಂತ ಕರೀತಾರ.
ಹೌದ್ರಿಪ್ಪ.
ಇನ್ನು ಪಿಂಡೋಜ ಅಂತಂದ್ರೆ ಏನು?
ಹೌದು
ಗಂಡ ಹೆಂಡತಿ ಸಂಪರ್ಕ ಮಾಡಿ ಮಕ್ಕಳ ಹಡಿದಕ್ಕೆ ಪಿಂಡೋಜ ಅಂತ ಕರೀತಾರ.
ಹೌದು
ಉದ್ಭುಜ ಅಂತಂದ್ರೆ ಕಾಲ ಕಾಲಕ್ಕ ಕ್ರಿಮಿಕೀಟಗಳು ಹುಳ ಉಪ್ಪಡಿಗಳು ಉತ್ಪನ್ನ ಆಗಿ ಬರ್ತಾವ.
ಹೌದ್
ನಾಳೆ ಕುಡ್ಡಿ ಹುಳಿ ಕುಡ್ಡಿ ಮಳೆ ಆತಪ್ಪ ಅಂತಂದ್ರ ಕುಡ್ಡಿ ಹುಳ ಉತ್ಪನ್ನ ಆಗಿ ಬರ್ತಾವ.
ಹೌದ್ರಿಪ್ಪ. ಹೌದ್ ಹೌದ್.
ಅದಕ್ಕ ಉದ್ಭುಜ ಅಂತ ಕರೀತಾರ.
ಹಾ ಹಾ ಹೌದು.
ಇಂಥವು ಇಪ್ಪತ್ತೊಂದು ಲಕ್ಷದವು.
ಹೌದ್ರಿಪ್ಪ.
ಇನ್ನು ಜಲಜ ಇಪ್ಪತ್ತೊಂದು ಲಕ್ಷ ಅಂತಂದ್ರೆ ನೀರಿನೊಳಗೆ ಹುಟ್ಟುವಂತಾವು.
ಹಾ, ನೀರ.
ಹಿಂಗ ಅಂಡಜ ಪಿಂಡಜ ಉದ್ಭುಜ ಜಲಜ ಅಂತಕ್ಕಂಥವ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ನಮ್ಮಪ್ಪನಿಂದ ಹುಟ್ಟ್ಯಾವು.
ಹೌದು. ಹುಟ್ಟ್ಯಾ ನಮ್ಮ ಅಪ್ಪನಿಂದರಿ.
ಹೌದಿಲ್ಲ?
ಬರಬರತ್ರಿಪ್ಪ.
ನಮ್ಮಪ್ಪನಿಂದ ಮದುವೆಗಳಾಗಕತ್ತಾವು.
ಹೌದು.
ಇವ್ರು ಹೇಳಿದ್ರು ಗುರುಗಳೊಂದು ಮಾತು ಹೇಳಿದ್ರು ಅವರು,
ಏನಂತ ಹೇಳ್ತಾರೆ ಗುರುಗಳ?
ಒಟ್ಟು ಏನ್ ಮಾಡಲಿ ಅವ್ರಿಗೆ ಏನ್ ತಿಳಿದತ್ತೇನೋ ಒಟ್ಟು ಇವತ್ತ ಒಟ್ಟು ಏನ್ ತಿಳಿದತ್ತೇನೋ ಒಟ್ಟು ಹೆಣ್ಣು ಹೆಚ್ಚ ಹೆಣ್ಮಕ್ಳು ಹೆಚ್ಚ, ಹೆಣ್ಣು ಹೆಚ್ಚ ಹೆಣ್ಮಕ್ಳು ಹೆಚ್ಚ.
ಹಾ ಹಾ ಸೋ ಹೆಚ್ಚರ ಮೇಲೆ ಹುಚ್ಚು ಹಿಡುತ್ತನ.
ಅಲ್ಲ ಹೆಂಗ್ ಹೆಚ್ಚ ಅನ್ನೋದು ಹೇಳುವಾರ ಅವ್ರು.
ಎದಕ್ಕೆ ಹೆಂಗ ಹೆಚ್ಚ ಕೇಳ್ತೀವ್ರಿ? ಏನ್ ಎತ್ತು ಮಾಡಕ್ ಬರ್ತಾರೆ, ಎದಕ್ ಬರ್ತಾರೆ, ಏನ್ ಎತ್ತು ಹೊಡ್ದಾರ ಇವ್ರ?
ಏನು ತಿಳ್ಕೊಂಡ್ರಿ ನೀವು? ಏನು ತಿಳಿದು ಹೆಣ್ಣಿಗೆ ಹೆಚ್ಚ ಅನ್ನಕತ್ತೀರಿ?
ಯಾವ ಸೋ ಮಾಡಿ ಅನ್ಕೋತ ಹೆಚ್ಚ ಹೆಚ್ಚ ಅಂತ.
ಹೌದಿಲ್ಲ?
ಹೌದ್
ಗಂಡನ ಸೇವಾ ಮಾಡ್ರಿ, ನಿಮ್ಮ ಜನ್ಮ ಪಾವನ ಆಕೈತತ್ತಿ ಹೆಣ್ಮಕ್ಳಿಗೆ ಹೇಳ್ರಿ.
ಹೇಳ್ಬೇಕಲ್ಲ ಹಿಂಗ.
ಮತ್ತೆ ಹೆಣ್ಣು ಹೆಚ್ಚ ಹೆಣ್ಣು ಹೆಚ್ಚ ಅಂತ ಹೇಳಿ ಮನ್ಯಾಗ ಹೋಗಿ ಗಂಡ ಹೆಂಡತಿಗೆ ಜಗಳ ಹಚ್ಚಿಟ್ರಿ ನೀವು.
ಎಲ್ಲಿ ಅಂದ್ರೆ ಜಗಳ ಸಾವಿರ ಆಗತ್ತೆ ಮತ್ತೆ ಅಲ್ಲೆಲ್ಲ.
ಹೌದಿಲ್ಲ?
ಹೌದ್ ಇರ್ಲಿ ಇರ್ಲಿ.
ಇರ್ಲಿ ಮಾತಾ. ನೋಡಿ ಎಲ್ಲಿಗೆ ಹೋಗ್ಯಾರು?
ಹೌದು, ಏನಂತ ಕೇಳ್ತಾರಿಪ್ಪ?
ಒಂದು ಮಾತು ಕೇಳಿದ್ರು ಅವರು, ನಾನು ಹೆಣ್ಣಿನ ಜನ್ಮಕ್ಕೆ ಬಂದ,
ಹಾ, ಹೇಳಿದ ಜನ್ಮಕ್ಕೆ ಬಂದ.
ನನಗೆ ಧರ್ಮ ಬೇಕಾಗೈತಿ, ಧರ್ಮಕ್ಕಾಗಿ ಮಕ್ಕಳು ಬೇಕಾಗ್ಯಾವು, ಮಕ್ಕಳಿಗಾಗಿ ಗಂಡ ಬೇಕಾಗ್ಯಾನು, ಅದಕ್ಕಾಗಿ ನಾನು ತಾಳಿ ಕಟ್ಸ್ಕೊಂಡನಿ, ನಿನಗೆ ಹೆಂಡತಾಗೇನಿ ಅಂತ ಹೇಳಿದ್ರು ಅವರು.
ಹಾ, ಓಹೋ ಹೋ, ಹಿಂಗ್ ಹೇಳೋರು ಇವ್ರು.
ನಿನಗೆ ಎದಕ್ಕೆ ಬೇಕು, ನೀ ಯಾಕೆ ಮದುವೆ ಆದಿ ಅತ್ತ?
ನಮಗ ತರಲ್ರಂಗ.
ಹಾ ಅಂತ ನಿನಗೆ ಧರ್ಮ ಬೇಕು, ಈ ಕಡೆ ಗಂಡ ಮಕ್ಕಳಿಗೆ ಧರ್ಮ ಬೇಡ, ಗಂಡ ಮಕ್ಕಳಿಗೆ ಮುಕ್ತಿ ಬೇಡ.
ಓ ಹಾ, ದಗರು ಗಂಡ ಮಕ್ಕಳು ಬೇಕಾಗಿಲ್ಲ ಧರ್ಮ ಹೆಂಗತ್ತದ ಎಲ್ಲ ಮಾತಾಡ್ತೀರ.
ಹೌದಿಲ್ಲ? ನೀ ಹೇಳ್ದಂಗ ನಮ್ಮದು ಐತಿ.
ಹೌದು, ಹಾ ಹಾ,
ಹೆಂಗ? ನಮಗೂ ಗಂಡ ಮಕ್ಕಳಿಗೆ ಧರ್ಮ ಬೇಕಾಗ್ಯದ, ಧರ್ಮಕ್ಕ ಮಕ್ಕಳು ಬೇಕಾಗ್ಯಾವ, ಮಕ್ಕಳಿಂದ ಮುಕ್ತಿ ಹೊಂದಬೇಕಾಗ್ಯದ.
ಹೌದು ಹೌದು ಹೌದ್ರಿಪ್ಪ.
ಹೌದಿಲ್ಲ? ಮುಕ್ತಿ ಹೊಂದಬೇಕಾದ್ರ ಮದುವೆ ಆಗ್ಬೇಕಾಗ್ಯದ.
ಹಾ ಹಾ,
ಮದುವೆ ಆಗೋ ಸಲುವಾಗಿ ನಿನಗೆ ನಾವು ತಾಳಿ ಕಟ್ಟಿವಿ.
ಶಬಾಷ್, ಬರಬರತ್ರಲ್ಲ.
ಇದು ಸರಿ ಆಗ್ತಕ್ಕಂಥ ಮಾತ.
ಹೌದು
ಒಟ್ಟ ಸರಿಜೋಡಿ ಮಾತಾಡುವಂಗಿಲ್ಲ, ಬಿಟ್ಟು ಬಿಟ್ಟು ಮಾತಾಡ್ಬೇಕು, ಒಟ್ಟೆ ಬಿಟ್ಟು ಪರ್ಕ.
ಹೌದು, ಹಾ ಹಾ, ಆಯ್ತ್ರಿಪ್ಪ.
ಹೌದಿಲ್ಲ?
ಹೌದ್.
ಆ ಸರಿಜೋಡಿ ಹಾಡುವಂತ ಕಲಾವಿದ್ರು ಒಂದು ಮಾತು ಹೇಳಿದ್ರು, ಏ ನಾ ಹಡಿತೀನಂತ ನೀ ಹಡಿತೀಯ ಏನಂದ್ರ ಅವರು.
ಏನಪ್ಪ? ಓ, ನಾ ಹಾಡ್ತೀನಿ ನನಗೆ ನನಗೆ ಮಾರ್ಗೈತೆ, ನಿನಗೆ ಮಾರ್ಗೈತೆ, ನಾ ಹಡ್ಯಾಕಂತ ಕೇಳ್ತಾರ ನಮ್ಮನ್ನವ್ರ.
ಹೌದಿಲ್ಲ?
ಹೌದ್ರಿಪ್ಪ.
ಯಾಕಂತಂದ್ರ
ಏನಾಯ್ತ್ರಿಪ್ಪ?
ಹಿಂದಕ್ಕಾಗಿರ್ತಕ್ಕಂಥ ಸೃಷ್ಟಿನ ಬೇರೆ, ಹೀಗಾಗುವಂತ ಸೃಷ್ಟಿ ಬೇರೆ.
ಹೌದು,
ನೋಡಿ ನನ್ನಪ್ಪ ಬ್ರಹ್ಮದೇವರು ಹೆಂಗ ಹುಟ್ಸ್ಯಾನ ಮಕ್ಕಳನ್ನ.
ಹೆಂಗ್ರಿಪ್ಪ?
ಕೇವಲ ಸೃಷ್ಟಿಗೆ ಮನಸ್ಸು ಮಾಡಿದ ಕಾಲಕ್ಕೆ ಮನಸ್ಸು ಮಾನಸ ಪುತ್ರರು ಹುಟ್ಟಿದ್ರು.
ಹುಟ್ಟಿದ್ರಲ್ಲ.
ಎಷ್ಟು ಮಂದಿ ಗಂಡ ಮಕ್ಕಳು ಹುಟ್ಟ್ಯಾರು?
ಹೌದು,
ಮದುವೆ ಆಗಿಲ್ಲ, ಹೆಂಡತಿನ ಮಂಚಕ್ಕೆ ಕರ್ಕೊಂಡಿಲ್ಲ, ಇಕ್ಕಿ ಜೋಡಿ ಸಂಪರ್ಕ ಮಾಡಿಲ್ಲ, ಮಕ್ಕಳ ಹುಟ್ಟಿಸಲಾರದ ಭೂಮಿ ಮೇಲೆ ಬಿಟ್ಟಿಲ್ಲ.
ಹೌದ್ರಿಪ್ಪ. ಹೌದು, ಬಿಟ್ಟೆ ಅಲ್ಲ. ಹೌದು ಹೌದ್ರಿಪ್ಪ. ಗಟ್ಟಿ ಹೆಂಗ್ರಿಪ್ಪ?
ಹೆಂಗ? ಒಟ್ಟ ಬೆವರಿನ ಹನಿ ಹಿಂಗ ಸೀಟ್ ಹೋದ್ರ ಮಕ್ಕಳು ಹುಟ್ಟ್ಯಾವ.
ಸವಾಸ್ ಬರೀ ಬೆವ್ರು ನೋಡಪ್ಪ, ಏನು ಮಾಡ್ತಿ?
ಬೆವರಿನ ಹನಿ ಮನಸ್ಸು ಮಾಡಿದ್ರ ಮಕ್ಕಳು ಹುಟ್ಟ್ಯಾವ.
ಹೌದು,
ಜ್ಞಾನ ಸಂಕಲ್ಪ ಮಾಡ್ಕೊಂಡ್ರ ಜ್ಞಾನದಿಂದ ಮಕ್ಕಳು ಹುಟ್ಟ್ಯಾವ.
ಶಬಾಷಪ್ಪ, ಬಾಳ ಹೆಚ್ಚಿಂದ ಆತದ.
ಒಟ್ಟ ನಿನ್ನ ಸಂಪರ್ಕ ಇಲ್ಲ.
ಹೌದು,
ಮತ್ತ ನೀ ಹಡದನ ಹಡದನಲ್ಲೇ ಒಂಬತ್ತು ತಿಂಗಳು ಬಿಟ್ಟು ಹೊತ್ತುಕೊಂಡು
ಹೆಂಗ ಹಾಡಿದ್ರು ಇವ್ರ?
ನಾ ಇರ್ಲಾರ್ದ ನಾ ಚೂಜಿ ಮಾಡ್ಲಾರ್ದ ನೀವು ಹಡದ್ರೇನ?
ಯಾ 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 ಬಲಿ ಯಾ ಹೆಂಗ್ ಹಾಡ್ತಾರ ಇವ್ರು? ಹೆಂಗ್ ಹಾಡ್ತಾರ ಬೇಗಲ ಒಂದ್ ಇಟ್ಟಾರ.
ಏನಂತಾರೋ ವಿಚಾರ ಮಾಡಿ ಮಾತಾಡ್ರಿ. ಗಂಡ ಇರ್ಲಾರ್ದ ಮಕ್ಕಳ ಹಡದ್ರಂದ್ರ ಅವ್ರಿಗೆ ಏನಂತಾರೆ, ಹೆಂಗ ಏನ್ ಅನ್ನೋದು ಅವ್ರಿಗೆ.
ಏ ಬ್ಯಾರೆ ಹತ್ತಾರ್ರಿ, ಅದನ್ನ ನೀವು ಹೇಳ್ತೀರಿ ಹೇಳ್ರಿ ಹೇಳ್ರಿ, ಬೇಡಗಪ್ರಿ.
ಅವ್ರು ನೀವ ಹೇಳ್ರಿ, ನೀವು ಏನ್ ಅನ್ಬೇಕು ಅವ್ರಿಗೆ?
ಏ ಬೇಡ ಹೇಳೋಲ್ಲ, ಸುಮಾರಾಗತ್ರಿ.
ನಾವ್ ಹೇಳಂಗಿಲ್ಲ.
ಹೌದು,
ನಾವ್ ಮಕ್ಕಳ ಹಡಿತೀವಿ ಹಡಿತೀವಿ ಅಂದ್ರಲ್ಲ, ನೀವು ಗಂಡ ಇಲ್ದ ಮಕ್ಕಳ ಹಡದ್ರಿ ಅಂದ್ರೆ ನಿಮಗ್ ಏನಂತಾರ ಜನ, ನೀವ ಹೇಳ್ರಿ.
ಹಾ ಹಾ, ಹೇಳ್ತಾರೆ ಹೇಳ್ತಾರೆ, ಮುಂದಿನ ಪಾಳಿಗೆ ಹೇಳ್ತಾರೆ.
ಮುಂದಿನ ಪದಕ್ಕೆ ನಿಮಗ ಇದು ಪ್ರಶ್ನೆ. ಹೌದ್.
ಪ್ರಶ್ನೆ ಏನ್ರಿ ಅವ್ರಿಗೆ ಘರ್ಷಣೆ ಹೌದ್.
ಹೌದಿಲ್ಲ? ಅದಕ್ಕೆ ನೋಡು, ಬ್ರಹ್ಮದೇವರ ಮರಚಿ ಅತ್ರಿ ಅಂಗಿರಸ ಪುಲ ಕೃದ ಅಂತಕ್ಕಂಥವ್ರನ್ನು ಒಂಬತ್ತು ಮಂದಿನ ಮಕ್ಕಳನ್ನು ಹುಟ್ಟಿಸಿದ.
ಹಾ ಹೌದು. ಹಾ, ಒಂಬತ್ತು ಮಂದಿ.
ಬೇಕತ್ತ ಒಂದು ಹೆಣ್ಣು ತಯಾರು ಮಾಡಿದ.
ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಇನ್ನು ಮುಂದ ಬರೇ ಒಂಬತ್ತು ಮಂದಿನ ಹುಟ್ಟಿಸಿ ಬಿಟ್ಟಿಲ್ಲ.
ಹಾ ಹಾ ಹೌದು.
ವಾಲಿ ಕಿಲ್ಯ ಅಂತಕ್ಕಂಥ ಎಂಬತ್ತು ಎಂಟು ಸಾವಿರ ಮಂದಿನ ಹುಟ್ಟಿಸ್ಯಾನ. ಗಂಡಿಗೆ ಗಂಡ ಹುಟ್ಟತ್ತಿ, ಇದ್ರೊಳಗೆ ಹೆಣ್ಣಿಂದ ಕೂಡ್ಸಾಲಿಲ್ಲ.
ಹೋ ನೋಡಪ್ಪ,
ನಿನ್ನ ಮದುವೆ ಆಗಿಲ್ಲ, ನಿನ್ನ ಮಂಚಕ್ಕೆ ಕರ್ಕೊಂಡಿಲ್ಲ, ನಿನಗೆ ನನಗೆ ಸಂಪರ್ಕ ಆಗಿಲ್ಲ, ನಮ್ಮ ಮಕ್ಕಳು ಹಿಂಗ ಭೂಮಿ ಮೇಲೆ ತಯಾರ.
ಎದಕ್ಕೂ ಸ್ವಲ್ಪ ಇಲ್ಲ ಇಲ್ಲ. ಶಬಾಷ್ ನೋಡಪ್ಪ,
ಮತ್ತೆ ನೀ ಗಂಡನ ಕರ್ಕೊಲಾರ್ದ ಎಷ್ಟು ಮಂದಿನ ಮಕ್ಕಳು ಹಡ್ದೆ,
ಹೆಂಗ ಹಾಡಿದ್ರಿ ನಮಗ್ ಬೇಕಲ್ಲ.
ಗಂಡ ಇರ್ಲಾರ್ದ ನೀ ಒಂಬತ್ತು ತಿಂಗಳಾದಂದ್ರ ಮಂದಿ ನಿನಗೇನತ್ತಾರು?
ಹಾ, ಈ ಶಬಾಷ್ ಬಾರಿ ಕೇಳ್ರಿ, ಅದು ಕ್ವಶನ್ ಹಾಕಿರಿ ಅವ್ರಿಗೆ.
ಏನು ಅಂದ ಮಾತ ಅವ್ರದ್ದು.
ಹಾಗಂತ ಹೌದು ಹುಲಿ.
ಹೌದಿಲ್ಲ? ಇನ್ನೂ ಬಹಳ ಚಂದ ಚಂದ ಮಾತಾಡಿದ್ರು ಅವರು.
ಹೌದ್ರಿಪ್ಪ. ಹಾ, ಏನತ್ರ
ನಮ್ಮ ಗುರುಗಳು ಏನ್ ಹೇಳಿದ್ರು?
ಬಾಳ ಮಾತಾಡ್ಯಾರಪ್ಪ ಹಂಗ.
ಏನ್ ಹೇಳುದು ನೋಡು, ಒಬ್ಬ ಮಗ ಇದ್ದತ್ತ, ತಾಯಿ ಕೊಟ್ಟು ಇದ್ಲತ್ತ, ಬಾಳ ಸಾಲಿ ಕಳಿಸ್ಲತ್ತ, ಅದೇನೋ ಪತ್ರಿಕೆ ಒಳಗೆ ಬತ್ತತ್ತ, ನಾಯಿನ ಹುಡುಕ್ಯಾಡ್ದತ್ತ, ತಾಯಿನ ಹುಡುಕ್ಯಾಡ್ಲಿಲ್ಲ, ಇವಂತ ಮಗ ಅತ್ತ.
ಏ ಹ್ಞೂನ್ರಿ. ಹ್ಞೂ ಹಾ,
ನಿಮಗಿಂತ ಪೇಪರ್ದಾಗಿನ ದಿನ ಎಟ್ಟು ಕೊಡ್ಲಿ?
ಚಲೋ ಮಾಡ್ತಾರಲ್ಲಪ್ಪ, ಎಲ್ಲೆಲ್ಲಿ ಓದಾರ ಮಾರಿ ಅವ್ರು.
ಹೌದಿಲ್ಲ? ನೋಡು, ಅಪ್ಪ ಆಗಿರ್ತಕ್ಕಂಥವ
ಆ ಅಪ್ಪ ಇರ್ತಕ್ಕಂಥವ್ ಏನ್ ಮಾಡಿದ?
ಮಗಳಿಗೆ ಸಾಲಿ ಕಲಿಸಬೇಕಂತ ಕಲಿಸ್ತಾನ.
ಹೌದು.
ನನ್ನ ಮಗಳ ನೌಕರಿ ಹಿಡಿಬೇಕು, ನನ್ನ ಮಗಳ ನೌಕರಿ ಗಂಡ ಸಿಗಬೇಕು,
ಹಾ, ನೌಕರಿಗೆ ಅನ್ನ ಸಿಗಬೇಕು.
ನನ್ನ ಮಗಳು ಸುಖವಾಗಿರ್ಬೇಕಂತೇಳಿ ಬೇಕು ಬೇಡದೆಲ್ಲ ಕೊಟ್ಟು, ನಿಮಗೆ ಬೇಕಾದಂತ ಸವಲತ್ತು ಕೊಟ್ಟು, ನಿಮ್ಮ ಕೈಯಾಗ ಬೇಕಾದ ಮೊಬೈಲ್ ಕೊಟ್ಟು
ಹೌದು. ಹಾ, ಬೇಕಾದ ಕರೆಕ್ಟ್ ಹಚ್ಚಿ
ನಿಮ್ಮನ್ನು ಸಾಲಿಗೆ ಕಳಿಸಿದ್ರೆ ನೀವೇನು ಮಾಡ್ತೀರಿ?
ಏನ್ ಮಾಡ್ತಾರೋ?
ಮನ್ಯಾಗ ಅಪ್ಪದ ಅನ್ನೋದು ಕಬರಿಲ್ಲ, ಹೌದ ಅನ್ನೋದು ಕಬರಿಲ್ಲ.
ಹಾ ಹಾ ಹಿಡ್ಕೊಂಡು ನಿಂತು ಬಿಡ್ತಾರ ಕಿವಿ ಗಾಡಿಗೆ.
ನಮಗ ಬಡತನ ಪರಿಸ್ಥಿತಿ ಒಳಗೆ ನಮ್ಮ ಅಪ್ಪ ದುಡಿದು ಸಾಲಿಗೆ ರೊಕ್ಕ ಹಾಕತ್ತಾನ ಅನ್ನೋದು ನಿಮಗೆ ಕಬರಿಲ್ಲ.
ಕಬರಲ್ಲಿ ಗಿಡ ಬಾಡಿ ನಿಂತು ಬಿಡ್ತಾರ ಮಾತಾಡ್ಕೋತ.
ಏನತ್ತ
ಗಿಡ ಬಾಡಿಗೆ ಆದಾತು ಏನಾತು, ನಮ್ಮವ್ರ ಮನೆ ಆದಲ್ಲ ಸುಮ್ಕೊಂಡ್ರೆ ಮಾತಾಡ ಸುಮ್ಕೋತ.
ಮೊನ್ನೆ ನಿನಗೊಂದು ಯಾವ್ದೋ ಮೆಸೇಜ್ ಮಾಡಿತ್ಲ ಹುಡುಗಿ,
ಓರಪ್ಪ, ನನಗೂ ಮಾಡಿ ರಗಡ್ ಮೋಸ ಮಾಡ್ಯಾರಲ್ರಿ.
ನಿನ್ನ ಮಿಸಿ ನೋಡಿ ಮಾಡಿರ್ಬೇಕದು ಹುಡುಗಿ. ಹೌದಿಲ್ಲ? ಹಂಗ ಹುಡುಗಿಯಾರು ಏನ್ ಮಾಡಕತ್ತಾರು?
ಏನ್ ಮಾಡಕತ್ತಾರ?
ಮನ್ಯಾಗ ತಂದೆ ತಾಯಿ ತುಡುಕಿಯನ್ನ ನೋಡ್ಲಾರ್ದ, ಅಪ್ಪನ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಳ್ಳಲಾರ್ದ, ಬೇಕ ಬೇಕಾದಂತ ಅರ್ಬಿ ಕೊಂಡುಕೊಂಡು ಫ್ಯಾಷನ್ ಮಾಡಿ ಸಾಲಿಗೆ ಹೋಗಿ ಮನ್ಯಾಗ ಅಪ್ಪ ಅವ್ವ ಕೇಳಲಾರ್ದ ಬೇರೆ ಬೇರೆದವ್ರ ಜೋಡಿ ಓಡಿ ಹೋಗ್ತಿರ್ಲ.
ಹೌದು. ಹಾ,
ನೀವಂತ ಹೆಣ್ಣು ಮಕ್ಕಳು
ನೀವು ಇಂಥದ್ ಮಾಡ್ರೆ ಯಾರು ಹೆಣ್ಮಕ್ಳತ್ತಾರ ನಿಮಗ?
ಇಂಥವ್ ನಿಮಗೆ ಪೇಪರ್ದಾಗ ದಿನ ಎಷ್ಟು ಕೊಡ್ಲಿ, ಮೊಬೈಲ್ದಾಗ ಎಷ್ಟು ತೋರಿಸ್ಲಿ, ನಾಚಿಕ್ ಬರ್ಬೇಕು ನಿಮಗೆಲ್ಲ ಹೇಳಾಕಿವಣ.
ಹೌದು. ಮಾರಾಯ ಅಂದ್ರ ಈ ಚಿಂಗಾಗಿ ನಮಗ್ ನೆಮ್ಮನ ಆಗೋದಿಲ್ಲ ನೋಡು.
ನಮಗೆ ಹೇಳಕತ್ತೀರಿ ಇಂಥ ದೃಷ್ಟಾಂತ.
ನಮಗ್ ಹೇಳಕತ್ತಾರ ಮತ್ತೆ ಹೇಳತ್ತಾರ.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂತಂದ್ರ ಹೆಣ್ಣ ಗಂಡ ಒಕ್ಕವಾದ ನಡೆದದ.
ಏನಾಯ್ತ್ರಿಪ್ಪ? ಹಾಗಲ್ಲ.
ಗಂಡ ಶ್ರೇಷ್ಠ, ಹೆಂಡತಿ ಶ್ರೇಷ್ಠ, ಅಪ್ಪ ಶ್ರೇಷ್ಠ, ಅವ್ವ ಶ್ರೇಷ್ಠ ಅಂತಕ್ಕಂಥ ವಾದ.
ಹೌದು ವಾದ.
ನಾವು ವಾದ ಪಡೆದೊಳಗೆ ಏನ್ ಹೇಳೇನಿ?
ಹಾ ಹಾ ಏನತ್ರಿಪ್ಪ?
ಮೊದಲನೇ ಪಾಳ್ಯಕ್ಕೆ ಗಂಡ ಮಗ ಹುಟ್ಟುವುದರಿಂದ ತಂದೆ ತಾಯಿ ಜನ್ಮಕ್ಕೆ ಮುಕ್ತಿ.
ಹೌದು.
ಎರಡನೇ ಪಾಳ್ಯದೊಳಗೆ ನೋಡು, ಮಾಡ್ಕೊಂಡ ಗಂಡನಿಂದ ಹೆಂಡತಿ ಜನ್ಮಕ್ಕೆ ಮುಕ್ತಿ.
ಹೌದ್ರಿಪ್ಪ.
ಈ ಪಾಳ್ಯದೊಳಗೆ ನೋಡು, ನಮ್ಮ ಅಪ್ಪನಿಂದ ನಮ್ಮ ಅಜ್ಜನ ಜನ್ಮಕ್ಕೆ ಮುಕ್ತಿ ಐತ್ ನೋಡು.
ಸಭಾಷ್ ಹುಲಿಯ ಅಜ್ಜನ ಹೆಂಗ್ರಿಪ್ಪ?
ಹೆಂಗ ಕೇಳು? ಹೌದಿಲ್ಲ?
ಹೌದ್.
ನಾ ಸಣ್ಣವದನ, ನಮ್ಮ ಅಪ್ಪದಾನ, ನಮ್ಮ ಅಜ್ಜದಾನ.
ಅದಾನ್ರಲ್ಲ.
ಹೌದಿಲ್ಲ?
ಹೌದು.
ನಮ್ಮ ಅಜ್ಜ ಜೇರ ತಿರ್ಕೊಂಡಪ್ಪ ಅಂತಂದ್ರ ನಮ್ಮ ಅಜ್ಜಗ ಮಗ ಆಗಿರ್ತಕ್ಕಂಥವ ನಮ್ಮಪ್ಪ
ಹೌದು. ಹಾ ಹಾ ಏನ್ ಮಾಡಿದ?
ಆ ಹೆಣಕ್ಕೆ ಹೆಗಲ ಕೊಟ್ಟು ಸ್ಮಶಾನದವರೆಗೆ ಕರ್ಕೊಂಡು ಹೋಗಿ
ಸಮಸ್ಯೆ ಕರ್ಕೊಂಡು ಹೋಗಿ
ಅಂತ್ಯ ಸಂಸ್ಕಾರ ಮಾಡಿ ಮನೆಗೆ ಬಂದು ಗಡ್ಡ ಮೀಸಿ ತಲೆಗಳನ್ನ ಮುಂಡನ ಮಾಡಿಕೊಂಡಪ್ಪ ಅಂತಂದ್ರ ಅಲ್ಲಿ ನಮ್ಮ ಅಜ್ಜನ ಜನ್ಮಕ್ಕೆ ಮುಕ್ತಿ ಸಿಗ್ತದ, ನಮ್ಮ ಅಜ್ಜ ಸ್ವರ್ಗಕ್ಕೆ ಹೋಗ್ತಾನ ಅಂತೇಳಿ ನಮ್ಮ ಅಪ್ಪನಿಂದ ಅಲ್ಲಿ ನಮ್ಮ ಅಜ್ಜನ ಸ್ವರ್ಗಕ್ಕ ದಾರಿ ಆಯ್ತು.
ಹೌದ್ರಿಪ್ಪ. ಹಾ ಹಾ ಏನಾಯ್ತದ? ಹೌದು. ಹಾ ಹಾ ಆಯ್ತಾಯ್ತ್ರಿಪ್ಪ, ಆಗೈತ್ರಲ್ಲ.
ಮತ್ತೆ ಹೆಣ್ಣು ಮಕ್ಕಳಾಗಿ ನೀವೇನೇನು ಮಾಡಿದ್ರಿ?
ಏನ್ ಕೀರ್ತಿ ಹುಷಾರ್ ಇವ್ರ?
ಅಲ್ಲಿಂದ ಕೇಳ್ಕೊತ ಬರತ್ತಾನೆ, ಹೆಣ್ಣು ಮಗಳದಿಂದ ಯಾರಿಗೆ ಮುಕ್ತಿ ಸಿಕ್ಕತ್ತಿ?
ಹೌದು.
ಮಾಡ್ಕೊಂಡ್ ಹೆಂಡತಿದಿಂದ ಯಾವ ಗಂಡಗೆ ಮುಕ್ತಿ ಸಿಕ್ಕತ್ತಿ?
ಹೌದು ಬೇಕ್ರಲ್ಲ.
ಅವನಿಂದ ಯಾರಿಗೆ ಮುಕ್ತಿ ಸಿಕ್ಕತ್ತಿ? ತಾಯಿನಿಂದ, ನಮ್ಮ ಅಪ್ಪನಿಂದ ನಮ್ಮ ಅಜ್ಜಗೆ ಮುಕ್ತಿ.
ಹೌದು.
ಮುಂದಿನ ಪಾಳಕ್ಕೆ ನಮ್ಮ ಅಜ್ಜನಿಂದ ಯಾರಿಗೆ ಏನಾಗೈತಿ ಅದನ್ನು ಹೇಳಕ್ ತಯಾರದನ್ನ.
ಸಭಾಷ್ ಹುಲಿಯೋ. ಹಾ ಹಾ ಅವರೇ ಹೇಳ್ತಾರ.
ಹೌದಿಲ್ಲ?
ಹೌದು.
ಒಟ್ಟ ಈ ಪಾಳದೊಳಗೆ ಹೇಳ್ತೀನೋ, ಅಪ್ಪಂದ್ರ ಬಹಳ ಶ್ರೇಷ್ಠ.
ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಅವುಗಳ ಕೆಲಸ ಏನು?
ಏನು ಅವ್ರ ಕೆಲಸ?
ಮನೆ ಒಳಗೆ ಬಾಂಡೆ ತಿಕ್ಕುದು, ಅಡಿಗೆ ಮಾಡುದು, ಮಕ್ಕಳ ಜಳಕ ಮಾಡಿಸೋದು, ಸಾಲಿ ಕಲ್ಸೋದು.
ಅಟಲ್ ಅಡ್ಕಲ್ ಗಡಿಗೆ ಎರಡು ರೂಪಾಯಿ ಸರ್ಸೋದು.
ಆದ್ರೆ ಅಪ್ಪಂದ್ರ ಧರ್ಮ, ಅಪ್ಪಂದ್ರ ಸುಖ, ಅಪ್ಪಂದ್ರ ಸಂತೋಷ.
ಹೌದು. ಹೌದು.
ಅಪ್ಪಿದ್ರನ ಮಕ್ಕಳಿಗೆ ಕಷ್ಟ ಕಾರ್ಪಣ್ಯಗಳೆಲ್ಲ ಬಯಲಾಗ್ತಾವು.
ಹಾ ಏನದ? ಅಕ್ಕ ಅವ್ರಲೆ.
ಹೌದಿಲ್ಲ?
ಹೌದು.
ಅಪ್ಪನೇ ಧರ್ಮ ಅಂದಾರು.
ಹೌದು.
ಹದಿನೆಂಟು ಪುರಾಣದಾಗ ಬರೆದಿಟ್ಟಾರ ಅಪ್ಪನ ಬದ್ದೆಲ್ಲ.
ಹೌದು. ಏನತ್ತ?
ಅಪ್ಪಂದ್ರ ಶ್ರೇಷ್ಠ, ಅಪ್ಪನಿಂದ ಧರ್ಮ, ಅಪ್ಪನಿಂದ ಕ್ಷಮೆ.
ಹೌದು.
ಯಾಕಪ್ಪ ಅಂತಂದ್ರ ಮಗು ಆಗಿರ್ತಕ್ಕಂಥವ ಏನೇ ಬಡದಾಡಿ ಮಾಡಿ ಏನೇ ರಾಡಿ ಹಿಡಿಸಿ ಬಂದಿದ್ರು ಸಹಿತ ಕ್ಷಮಾ ಮಾಡುವಂತ ಗುಣ ಅಪ್ಪನಲ್ಲದ, ಅದನ್ನ ನಿಗಿಸ್ಕೊಂಡು ಬರುವಂತ ಶಕ್ತಿ ಅಪ್ಪನಲ್ಲೈತಿ.
ಹೌದು. ಹಾ ಅದಾರ್ಲಪ್ಪ ಅವ ಡೇರೆ ಮಾತ್ರ ಎಲ್ಲ ಹೇಳಿ
ಹೌದಿಲ್ಲ? ಈಗ ನಮ್ಮ ಅರತ್ ಹೋಗಿ ಯಾವ್ದೋ ಒಂದು ಹುಡುಗಿನ ತಗೊಂಡು ಓಡಿಸ್ಕೊಂಡು ಹೋದತ್ತಂದ್ರ ಅವ್ರ ಹೊಕ್ಕಳನಲ್ಲಿ
ಅಲ್ಯಾಗ ಅವ್ವ ಅನ್ಸ್ತಾಳ ಮನ್ಯಾಗ ಅಲ್ಲೇ ಅಪ್ಪ ಬೇಕಾದ್ರೆ ಬೆಳಗ್ಗೆ ಹೋಗಿ ಏನೋ ಮಾರುತಿ ಹಿಂಗೆ ಯಾಕೆ ಮಾಡಿದ್ರು?
ಯಾರು ಬೇಕು? ಅದನ್ನ ಅದನ್ನ ಅದಕ್ಕೆ ಏನು ಕೊಡದು ಕೊಟ್ಟ ಹುಡುಗಿನ ಈ ಕಡೆ ತಗೊಂಡ್ ಬರುವಂತ ಶಕ್ತಿ ಅಪ್ಪನಲ್ಲಿ ಬೇಕು.
ಆಯ್ತು ಆಯ್ತ್ರಿಪ್ಪ, ಅವ ಕೊಡವಲ್ಲ ತರ.
ಹೌದಿಲ್ಲ?
ಹೌದೌದು.
ಅಪ್ಪಂದ್ರೆ ಬಹಳ ಶ್ರೇಷ್ಠ. ಹದಿನೆಂಟು ಪುರಾಣದಾಗ ಬರೆದಿಟ್ಟಾರು.
ಏನತ್ತ
ಅಗ್ನಿ ಪುರಾಣದೊಳಗೆ ಏನು ಬರೆದ್ರು?
ಏನತ್ರಿಪ್ಪ?
ಹುಟ್ಟಿದ ಗಂಡು ಮಗನಿಗೆ ತಂದೆಯೇ ಮೊದಲ ಗುರು.
ಹೌದು.
ತಂದೆಯಿಂದಲೇ ಸಂಸ್ಕಾರ, ತಂದೆಯಿಂದಲೇ ಧರ್ಮ, ತಂದೆಯಿಂದಲೇ ನೀತಿ, ತಂದೆಯಿಂದಲೇ ಮಗು ರೀತಿ ಕಲಿಯುವನು ಅಂತ ಹೇಳಿ ಬರೆದಿಟ್ರವ್ರು.
ಹೌದು.
ಅದು ಹದಿನೆಂಟು ಪುರಾಣದಾಗ ಆಗೈತಿ, ಸದ್ಯ ಕಲಿಯುಗದಾಗೂ ನಡೀತೈತಿ.
ಹೌದ್ರಿಪ್ಪ.
ಸದ್ಯ ನೋಡಿ ಇವತ್ತು ಗುಡಿ ಒಳಗೆ ನಮ್ಮ ಕಾಕ ಹೊಳಪ್ ಕಾಕ ಹಿರ್ತಾನ ಮಾಡ್ತಾನ, ಎಲ್ಲ ಗುಡಿ ಉಸಾಬರಿ ಮಾಡ್ತಾನ, ಜಾತ್ರೆ ನೇಮಕ ಮಾಡ್ತಾನ, ಏನೋ ಎಲ್ಲ ಹಿರ್ತಾನಗಳನ್ನ ಅವನೇ ಮಾಡ್ತಾನ.
ಏನತ್ತ? ಹೌದು, ಮಾಡ್ತಾರ.
ಮನಿ ಒಳಗು ನಾಲ್ಕು ನಾಲ್ಕು ತರಿಬಂಡಿ ಎತ್ತದ, ಅವನು ಎಲ್ಲ ಮೇಂಟೈನ್ ಮಾಡ್ತಾನ.
ಹೌದು,
ಅವನಲ್ಲಂತ ಶಕ್ತಿ ಐತಿ, ಅವ ಮಾಡ್ತಾನ.
ಮಾಡ್ತಾರೋ.
ಹೌದಿಲ್ಲ?
ಹೌದ್ರಿಪ್ಪ.
ಅವ ಮಾಡ್ತಾನ, ಟೀಕಿ ಮಾಡಕ್ ಹೋದ್ರ
ಹಂಗ್ಯಾಂಗ ನಡಿತೈತಿ?
ಮುದುಕಿದ್ ನಡೆಯಂಗಿಲ್ಲ ಅಲ್ಲಿ ಆಟ.
ನಡಿದ ನಡಿದ್ರ ಆಟ ನಡಿದ.
ಹೌದಿಲ್ಲ? ಅಂತ ಶಕ್ತಿ ಗಂಡ ಮಗನಲ್ಲದ, ಗಂಡನಲ್ಲದ, ಅಪ್ಪನಲ್ಲದ.
ಹೌದ್ರಿಪ್ಪ. ಹೌದು.
ಅಪ್ಪಾಗಿರ್ತಕ್ಕಂಥವ ನೋಡಿ, ಇವತ್ತು ಅಪ್ಪಾಗಿರ್ತಕ್ಕಂಥವ ಹಿರಿತನ ಮಾಡ್ತಿದ್ದ, ಊರಾಗ ಪಂಚಕಿ ಮಾಡ್ತಿದ್ದ ಅಂದ್ರೆ ನಾಳೆ ಮಗಾನು ಹಂಗೆ ಬೆಳಕೂತ ಬಂದು ಅದೇ ಲೆವೆಲ್ಗೆ ಇರ್ತಾನು.
ಹಾ ಹಾ ಹೌದು.
ನಮ್ಮಪ್ಪ ಕುಡುಕದನ್ನ ಹೆಂಗ್ ಮಾಡೋದು ಈಗ?
ಹೆಂಗ್ರಿಪ್ಪ?
ಅದಕ್ಕೆ ಹಿರಿಯರೊಂದು ಶಾಸ್ತ್ರ ಮಾಡ್ಯಾರು, ಬೀಚ್ ಇದ್ದಂಗ ಬೆಳೆಯತ್ತ ನನ್ನ ಹಾಟ್ಯಾಂದ ಹುರಿದು ಬಿತ್ತಿರ ತರದ ಬಿತ್ತೈತ್ ನೋಡಂತಾರ ನಮ್ಮ ಅವ್ವಗಳು ಇವ್ರು.
ಏನಪ್ಪ?
ಹಂಗ ಹೋಗುದಾರ ಬೀಜ.
ಅಂತಿರ್ಲ
ಹೌದು, ಬರಬರ ಐತ್ರಲ್ಲ ನೀವು ಅನ್ನೋದು.
ಬೀಜ ಇದ್ದಂಗ ಬೆಳೆಯತ್ತ ಹರಿದವ್ರು ಇವ್ರ ಕರೆ.
ಹೌದು.
ಅವರ ಬೈತಾರೆ, ಏನಂತ ಬೈತಾರೋ?
ಏನಂತ ಬೈದಾರು?
ಬೀಜ ಇದ್ದಂಗ ಬೆಳಿ ನಾನು ಹಾಟಂದ್ ಹುರಿದು ಬಿತ್ತನ ತರದ್ ನಾಟೈತ್ ನೋಡುತ್ತ.
ಹಾ, ಹೋದ್ರ ತರದ್ ನಾಟದ ಹೇಗ್ಯಾರ, ಹಂಗ ತರದ್ ನಾಟೋದ.
ಹೌದಿಲ್ಲ?
ಹೌದು ಹೌದು.
ಅಂದ್ರ ಅಪ್ಪ ಇದ್ದಂಗ ಮಕ್ಕಳು ಇರ್ತಾರು.
ಹಾ, ಜಗ ಇದ್ದಂಗ.
ಹೌದಿಲ್ಲ?
ಹೌದು.
ಹಂಗೈತಿ ಮಾತ.
ಹೆಂಗದರಿಪ್ಪ?
ಇವತ್ತು ನೋಡು, ಶ್ರೇಷ್ಠವಾಗಿರ್ತಕ್ಕಂಥ ತಂದೆ ಅಂದ್ರೆ ಜಗತ್ತಿಗೆ ತಂದೆಯಾಗಿರ್ತಕ್ಕಂಥ ಪರಮಾತ್ಮ ಬಹಳ ಶ್ರೇಷ್ಠದಾನ.
ಹಾ ಹಾ ಅದಾನ್ರಲ್ಲ.
ಅದಕ್ಕೆ ಸರಿಜೋಡಿ ಕಲಾವಂತರದ ಮಾತು ಹೇಳಿದ್ರು, ನೀವು ಸೃಷ್ಟಿ ಮಾಡಿರುವಂತ ಜಗತ್ತು ಇಲ್ಲ, ನಿಮ್ಮ ಪರಮಾತ್ಮನು ಇಲ್ಲ ಅಂತಂದ್ರವ್ರು.
ಹೌದು ಹೌದ್. ಅಂದಾರ ಅಂದಾರ್ಲ.
ಗುರುಗಳ ಇದ ನಾನಂದ್ರಿ ಇನ್ನೊಮ್ಮೆ ಎಂದಿರಿ ಆ ಮಾತ.
ಹಾ, ಅದನ್ನ ಹೇಳಿದ್ರ ಅವ್ರಿಗೆ.
ಹೌದಿಲ್ಲ?
ಹೌದು.
ಇವತ್ತು ನಾ ಹಾಡ್ಬೇಕಾದ್ರ, ಕುಣಿಬೇಕಾದ್ರ, ಮಾತಾಡ್ಬೇಕಾದ್ರ, ಹಾಡ ಕೇಳಬೇಕಾದ್ರ ಪರಮಾತ್ಮ ಅದಾನಂದ್ರ ಜಗತ್ತೈತಿ, ಪರಮಾತ್ಮ ಇಲ್ಲ ಅಂದ್ರೆ ಜಗತ್ತ ಇಲ್ಲ.
ಹಾ, ಕೇಳ್ಬೇಕಾದ್ರೆ
ಹೆಂಗ್ ಬರ್ದಾರ ಪುರಾಣದಾಗ?
ಹ ಬರೋಬರ ಐತ್ರಿ, ಬರೋಬರ.
ಹೆಂಗ್ ಬರ್ದಾರು?
ಆಯ್ತು ಆಯ್ತ್ರಿಪ್ಪ.
ಏನ್ ಬರ್ದಾರ ಪುರಾಣದಾಗ?
ಏ ಬರ್ದಾರು
ಪರಮಾತ್ಮನ ಆಜ್ಞೆ ಇಲ್ಲದೆ ಹುಲ್ಲು ಕಡ್ಡಿಯೂ ಸಹ ಅಳಗಾಡಲಾರದು ಅಂತ ಬರ್ದಾರ ಅವರು.
ಬರ್ದಾರ ಬರ್ದಾರಪ್ಪ ಹುಲ್ಲ ಕೈ.
ಇವತ್ತು ಗಾಳಿ ಬೀಸಬೇಕಾದ್ರೆ ಪರಮಾತ್ಮನ ಆಜ್ಞೆ ಬೇಕು, ಹುಲ್ಲು ಕಡ್ಡಿ ಅಲಗಾಡಬೇಕಾದ್ರೆ ಪರಮಾತ್ಮನ ಆಜ್ಞೆ ಬೇಕು.
ಹೌದು. ಬೇಕಿರಲ್ಲ ಆಜ್ಞೆ.
ನಾ ಹಾಡಬೇಕಾದ್ರೆ, ನೀವು ಹಾಡಬೇಕಾದ್ರೆ, ಕೂತು ಕೇಳಬೇಕಾದ್ರ ಒಳಗ ಪರಮಾತ್ಮ ಬೇಕು.
ಹೌದು. ಬೇಕು ಬೇಕ್ರಿಪ್ಪ, ಪರಮಾತ್ಮ ಇದ್ದಾಗರೆ.
ಪರಮಾತ್ಮ ಹೆಂಗದಾನ?
ಹೆಂಗದಾನ?
ಕಣ್ಣಿಗೆ ಕಾಣಂಗಿಲ್ಲ, ಕೈಗೆ ಸಿಗಂಗಿಲ್ಲ, ಅವ್ನು ಇರ್ಲಾರ್ದ ಜಾಗಿಲ್ಲ.
ಹೌದು.
ಪರಮಾತ್ಮ ಮ್ಯಾಲೂದಾನ, ಕೆಳಗೂದಾನ, ಒಳಗೂದಾನ, ಹೊರಗೂದಾನ.
ಎಲ್ಲ ಕಡೆ ದಾನ ಸುತ್ತಮುತ್ತ.
ಹೆಂಗದಾನು ನೋಡ, ನನ್ನಪ್ಪ ಪರಮಾತ್ಮ ಮ್ಯಾಲೆ ಯಾವ ರೂಪದೊಳಗದಾನ?
ಹೆಂಗದಾನಪ್ಪ? ಹೌದು.
ಕಾಲ ಕಾಲಕ್ಕೆ ಬೆಳಕು ಕೊಡ್ತಾನ, ಬಿಸಿಲು ಕೊಡ್ತಾನ.
ಬಿಡ್ತಾನ್ರಲ್ಲ.
ಸೂರ್ಯನ ರೂಪದಲ್ಲಿ ನನ್ನಪ್ಪ ಪರಮಾತ್ಮದಾನ.
ಅದಾನ ಅದಾನ್ರಿಪ್ಪ.
ಇನ್ನ ಕೆಳಗೆ ಹೆಂಗದಾನ?
ಹೆಂಗದರಿ?
ಈ ಪ್ರಳಯ ಕಾಲದೊಳಗ ಮುಳುಗಿ ಹೋಗಿರ್ತಕ್ಕಂಥ ಭೂಮಿಯನ್ನ ವರ ಅವತಾರ ತೊಟ್ಟು ಪರಮಾತ್ಮ ಭೂಮಿಯನ್ನು ತಂದು ನೀರಿನ ಮ್ಯಾಲಿಟ್ಟು ಈ ಭೂಮಿ ಹೊಯ್ದಾಡಕತ್ತಿ ಇದನ್ನು ಗಟ್ಟಿಯಾಗಿ ಹಿಡಿದ್ರಪ್ಪ ಅಂತೇಳಿ ಆದಿಶೇಷನ ರೂಪವನ್ನು ತೊಟ್ಟು ಪರಮಾತ್ಮ ಆದಿಶೇಷನ ರೂಪದಲ್ಲಿ ಈ ಭೂಮಿಯನ್ನು ಹೊತ್ತು ನಿತ್ತಾನ.
ಹೌದು. ಹಾ ಹಾ ಹಾ
ಭೂಮಿ ಕೆಳಗ ಪರಮಾತ್ಮದಾನ.
ಅದಾನ ಅದಾನ್ರಲ್ಲಪ್ಪ.
ಹೌದಿಲ್ಲ?
ಹೌದ್.
ಇನ್ನು ಹೊರಗೆ ಹೆಂಗದಾನ ಪರಮಾತ್ಮ?
ಅದಾನ್ರಲ್ಲ.
ನಾವು ನೀವೆಲ್ಲರೂ ಬದುಕಬೇಕಾದ್ರೆ ಗಾಳಿ ಬೇಕ. ಗಾಳಿ ರೂಪದಲ್ಲಿ ಪರಮಾತ್ಮ, ವಾಯು ರೂಪದಲ್ಲಿ ಪರಮಾತ್ಮ, ವಾಯುದೇವದಾನ.
ಹೌದು, ಅದಾನ ಅದಾನ್ರಿಪ್ಪ.
ಹೌದಿಲ್ಲ?
ಹೌದು.
ಇನ್ನು ಒಳಗೆ ಹೆಂಗದಾನ ಪರಮಾತ್ಮ?
ಹೆಂಗ್ರಿಪ್ಪ?
ಶರೀರದೊಳಗ ಆತ್ಮ ರೂಪದಲ್ಲಿ ಪರಮಾತ್ಮ ದಾನ.
ಅದಾನ ಅದಾನ್ರಲ್ಲಪ್ಪ.
ಪರಮಾತ್ಮ ಅದಾನಂದ್ರೆ ಜಗತ್ತೈತಿ, ಪರಮಾತ್ಮ ಇಲ್ಲಂದ್ರೆ ಜಗತ್ತಿಲ್ಲ.
ಹೌದು.
ಪರಮಾತ್ಮ ಆಗಿರ್ತಕ್ಕಂಥವ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ವಸ್ತುದಾನ.
ಅದಾನ್ರಲ್ಲ.
ಹೌದಿಲ್ಲ?
ನೋಡ್ರಿ ಹೆಂಗ್ ಹಾಕ್ತಾರ.
ಒಮ್ಮೆ ಮಾತಾಡಿ ದೈವಕ್ಕೂ ಅಜ್ಜಗಂತ ಮಾತಿಲ್ಲ.
ಹೌದು.
ಯಥಾ ಪ್ರಕಾರ ಇನ್ನೊಂದು ಪದ್ಯ ಪ್ರಾರಂಭ ಮಾಡಿ ಪದ್ಯದೊಳಗೆ ಮತ್ತೆ ಇನ್ನೆರಡು.
ಹಾ ಹಾ.